Sunday special ನಿಮ್ಮನೇಲೂ ಕೂಡ ಆದಮೇಲೆ ಇದ್ರ ರಿಸಲ್ಟ್ನ ತೋರಿಸ್ತೀನಿ, ಮಿಸ್ ಮಾಡದೇ ಇರೋ ಥರ ಕೊನೆ ತನಕ ನೋಡಿ. Half an hour. Hi hello, welcome back to my YouTube channel ಅಂತ ಹೇಳ್ತಾ ನಾನಿವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾವು ಇವಾಗ ವಾಕ್ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ನಂದು Sunday ಯಾವ ಥರ ಇರುತ್ತೆ, ಮಕ್ಕಳ ಜೊತೆ ಸಂಡೇನ ಯಾವ ಥರ ಸ್ಪೆಂಡ್ ಮಾಡ್ತೀನಿ, ಮತ್ತು Sunday ಏನೇನೆಲ್ಲ ನಾನು ಕೆಲಸಗಳನ್ನ ಮಾಡ್ಕೊತೀನಿ, ಮತ್ತು Sunday ಸ್ಪೆಷಲ್ಲಾಗಿ ಏನು ಅಡುಗೆನ ಮಾಡ್ಕೊತೀನಿ, ಆ ಅಡುಗೆಲೂ ಕೂಡ ಯಾವ ಥರ ಡಯಟಿಂಗ್ ಅಡುಗೆನೇ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ದೀರಾ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಾನು ನನ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಜಸ್ಟ್ ಇವಾಗ ಮುಖ ತೊಳ್ಕೊ ಬಂದು ಕೂತ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ತಲೆ ಕೂಡ ಬಾಚ್ಕೊಂಡಿಲ್ಲ, ಯಾರು ಏನೋ ಅನ್ಕೋಬಿಡಿ ಗಾಯ್ಸ್, ಏನಪ್ಪ ಈ ಥರ ವೀಡಿಯೋ ಮಾಡ್ತಿದ್ದಾಳಲ್ಲ ಅಂತ. ನ್ಯಾಚುರಲ್ ಆಗಿ ನಾನು ವೀಡಿಯೋ ಮಾಡೋಕ್ಕೆ ಸಖತ್ತು ಇಷ್ಟಪಡ್ತೀನಿ. ಜಾಸ್ತಿ ಏನದು ಏನು ಹೇಳ್ತಾರಲ್ಲ, ಎಫೆಕ್ಟ್ ಎಲ್ಲ ಹಾಕಿ ವಿಡಿಯೋ ಮಾಡೋದು ಸಮ್ಟೈಮ್ಸ್ ನಂಗೆ ಇಷ್ಟ ಆಗಲ್ಲ. ಇವಾಗ ರೀಲ್ಸ್ ಎಲ್ಲ ಮಾಡಬೇಕಾದ್ರೆ ಓಕೆ, ನಾನು ಯೂಟ್ಯೂಬ್ ಮಾಡಬೇಕಾದ್ರೆ ಆಲ್ಮೋಸ್ಟ್ ನ್ಯಾಚುರಲ್ಲಾಗೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಇವಾಗ ವಾಕ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆಲ್ರೆಡಿ ಎದ್ದು ಮಕ್ಕಳೆಲ್ಲ ರೆಡಿಯಾಗಿದ್ದಾರೆ, ಅವರೆಲ್ಲ ಆಲ್ರೆಡಿ ಕೆಳಗಡೆ ಹೋಗೋಕ್ಕಾಗಿದೆ. ಇವಾಗ ನಾನು ಕೂಡ ರೆಡಿಯಾಗಿದ್ದೀನಿ. ಹಿಂಗೇನೆ ವಾಕ್ ಹೋಗ್ಬೇಕಾದ್ರೆ ಜಸ್ಟ್ ಇವಾಗ ಒಂದು ಆಲ್ರೆಡಿ ರೆಡಿಯಾಗಿದ್ದೀನಿ. ಇವಾಗ ಜಸ್ಟ್ ಒಂದು ಶೂ ಹಾಕೊಂಡು ಹೋಗ್ತಾ ಇರೋದಷ್ಟೇ. ಇನ್ನು ಅಲ್ಲಿ ಹೋಗಿ ನಾನು ಏನೆಲ್ಲ ಮಾಡ್ತೀನಿ ಮತ್ತು ಮಕ್ಕಳಿಗೆ ಏನೇನೆಲ್ಲ ಆ್ಯಕ್ಟಿವಿಟೀಸ್ನ ಮಾಡಿಸ್ತೀನಿ. ಪಾರ್ಕ್ ಕರ್ಕೊಂಡು ಹೋದರೆ ನಾವು ಅಗ್ರ ಹೋದರೆ ಆಲ್ಮೋಸ್ಟ್ ಅಗ್ರ ಲೇಕಿಗೆ ಹೋಗೋದು. ಅಲ್ಲಿ ಮಕ್ಕಳಿಗೆ ಆಟ ಆಡೋಕ್ಕೆಲ್ಲ ತುಂಬಾ ಗೇಮ್ಸ್ಗಳಿದೆ. ಹಾಗಾಗಿ ಅವ್ರಿಗೆ ಆ್ಯಕ್ಟಿವಿಟೀಸ್, ಮಕ್ಳು ಏನು ಗೊತ್ತಾ, ಬರೀ ಮಣ್ಣಲ್ಲಿ ಪಾರ್ಕ್ ಮಣ್ಣಲ್ಲಿ ಆಟ ಆಡೋದ್ರಿಂದ ಅವ್ರಿಗೆ ಇಮ್ಯುನಿಟಿ ಚೆನ್ನಾಗುತ್ತೆ. ನಾವು ಮನೆ ಒಳಗಡೆನೆ ಯಾವಾಗಲೂ ಇಟ್ಕೊಂಡ್ರೆ ಅವ್ರಿಗೆ ಏನಂತ ಅನ್ಸುತ್ತಪ್ಪ ಅಂತಂದರೆ ಒಂಥರ ಮೈಂಡ್ ಕೂಡ ಅವ್ರಿಗೆ ರಿಲ್ಯಾಕ್ಸೇಷನ್ ಅಂತ ಅನ್ಸಲ್ಲ. ವೀಕ್ಲಿ ಒನ್ಸ್ ನಾವು ಹೊರಗಡೆ ಕರ್ಕೊಂಡೋದ್ರೆ ಅವ್ರಿಗೂ ಕೂಡ ಮೈಂಡ್ ರಿಲ್ಯಾಕ್ಸೇಷನ್ ಇರುತ್ತೆ, ಮತ್ತು ಅವರು ಕೂಡ ಹ್ಯಾಪಿ ಆಗ್ತಾರೆ ಮಕ್ಕಳು ಕೂಡ. ಅದಕ್ಕೆ ಬರೋ ಒಂದು ಸಂಡೇಲಿ ಸಮ್ಟೈಮ್ಸ್ ನಾನು ಅವ್ರ ಜೊತೆ ಸ್ಪೆಂಡ್ ಮಾಡ್ತೀನಿ. ನಮ್ಮ ಹಸ್ಬೆಂಡ್ ಬೈತಾನೆ ಇರ್ತಾರೆ, ಮಕ್ಕಳನ್ನ ಪಾರ್ಕಿಗೆ ಕರ್ಕೊಂಡೋಗು, ಮಕ್ಕಳನ್ನ ಪಾರ್ಕಿಗೆ ಕರ್ಕೊಂಡೋಗು ಅಂತ. ನಾನು ಅಯ್ಯೋ ಯಾರು ಹೋಗ್ತಾರಪ್ಪ ಅಂತ ಹೇಳ್ಬಿಟ್ಟು ಇವತ್ತು ನಾನು ಕೂಡ ಜಿಮ್ಗೆ ಹೋಗ್ದೇ ಸ್ಕಿಪ್ ಮಾಡಿ ಸರಿ ವಾಕ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಅವ್ರ ಜೊತೆನೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ಅಲ್ಲಿ ಹೋಗಿ ಏನೆಲ್ಲ ತರಲೆಗಳು ಮಾಡ್ತಾರೆ ನನ್ನ ಮಕ್ಕಳು, ಆ ಮಕ್ಕಳನ್ನ ನಾನು ಯಾವ ಥರ ಮೇಂಟೈನ್ ಮಾಡ್ತೀನಿ ಅಂತ ನಾನು ತೋರಿಸ್ತಾ ಹೋಗ್ತೀನಿ. ನಾನು ವಾಕ್ ಮಾಡ್ಕೊತಾ ಇದ್ದೀನಿ. ಮಕ್ಕಳು ಇವತ್ತು ಜಿಮ್ಗೆ ಹೋಗಿರಲಿಲ್ಲ, ಮಕ್ಕಳು ಪಾರ್ಕಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಆಟ ಆಡಲಿ ಅಂತ ಅವ್ರನ್ನ ಪಾರ್ಕಿಗೆ ಬಿಡ್ತಾ ಇದ್ದೀನಿ. ಪಾರ್ಕಲ್ಲಿ ಆಟ ಆಡಲ್ವಾ? ಬೇಗ ಬಾಕಂದ. ಅಲ್ಲಿ ನೋಡಲ್ಲಿ ಅವನು. ಆದ್ಯೇನ್ ಇಲ್ವಾ ಮಗನೇ? ಎಲ್ಲ ಮುಗಿಸ್ಕೊಂಡು ಇವಾಗ ಪಾರ್ಕಲ್ಲಿ ಮಕ್ಕಳನ್ನ ಆಟ ಆಡ್ಸೋಣ ಅಂತ ಬಂದಿದ್ದೀನಿ. ನಿಧಾನ ನಿಧಾನ. ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ ಕಂದ?
ಇಬ್ರು ಕೂಡ ಹತ್ಬೇಕು, ಸ್ಟ್ರೆಂತ್ ಆಗ್ತೀರಾ? ಇಬ್ರು. ಯಾರು ಫಸ್ಟ್ ಹತ್ತೀರಾ ನೋಡೋಣ.
ಇಳಿಬೇಕು ಹಂಗೇನೆ. ಬೇಗ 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 ಹತ್ಬೇಕು, ಬೇಗ ಬೇಗ ಇಳಿಬೇಕು. ಮತ್ತೆ ಇನ್ನೊಂದು ಇದೆಯಾ ನೆಕ್ಸ್ಟ್? ಆ ಕಡೆ ಅಲ್ಲಿಗೆ ಬನ್ನಿ. ಹತ್ತು ಮಗನೇ. ನಿಧಾನ ನಿಧಾನ ಹತ್ತು. ನಿಧಾನ ಬಾ ಮಗನೇ. ಸೂಪರ್ ಆಗಿ ಕಂಪ್ಲೀಟ್ ಮಾಡ್ತಾ ಇರ್ತೀವಿ. ನೋಡಲ್ಲಿ. ನಿಧಾನ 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 ಇರ್ಬೇಕು ಕಾಲು. Come slowly. ಅಕ್ಕನ ಬಂದ ನೋಡು. ಬಾ ಕಂದ.
ಮಕ್ಳ ಜೊತೆ ಆಟ ಆಡಬೇಕಾದ್ರೆ ಸಮ್ಟೈಮ್ಸ್ ನಾವು ಕೂಡ ಮಕ್ಕಳಾಗಿ ಹೋಗ್ಬಿಡ್ತೀವಿ. ಹಾಗೆ ಇಲ್ಲಿ ಅವ್ರು ಜೋಕಾಲಿ ಆಡಬೇಕು ಅಂತ ಹೇಳಿದ್ರು ಅಂತ ಅವ್ರನ್ನ ಜೋಕಾಲಿಯಲ್ಲಿ ಆಟ ಆಡಿಸ್ಕೊಂಡು, ಇನ್ನು ಇಲ್ಲಿ ಅಗ್ರ ಲೇಕ್ ಅಂತ, ಇದು ತುಂಬಾ ದೊಡ್ಡ ಲೇಕು. ಯಾರು ಇನ್ನೂ ಯಾರಾದರೂ ಮಕ್ಕಳು ಕರ್ಕೊಂಡು ಇಲ್ಲಿ ಹೋಗಿ ಆಟ ಆಡಿಸ್ಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ತುಂಬಾ ಸ್ಪೇಸಿಯಸ್ ಆಗಿದೆ ಮತ್ತು ಚೆನ್ನಾಗೂ ಕೂಡ ಇದೆ. ನೀವು ಹೋಗಿ ಅಲ್ಲಿ ಮಕ್ಕಳ ಜೊತೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಮತ್ತು ಅಲ್ಲಿ ಮೆಡಿಟೇಷನ್ ಮಾಡೋಕ್ಕೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿದೆ ಜಾಗ.
ರಿತ್ಮ, ನಿಧಾನ ಬರ್ಬೇಕು. ಕಾಲಿಡ್ಬೇಕು ಅದ್ರ ಮೇಲೆ. ಕಾಲಿಟ್ಕೊಂಡ್ ಬಾ.
ಮತ್ತು ಇಲ್ಲಿ ನೋಡಿ, ಇಲ್ಲಿ ಮಕ್ಕಳನ್ನ ಇಲ್ಲೂ ಕೂಡ ಕರ್ಕೊಬಂದೆ. ಮಕ್ಳಿಗೆ ಗೇಮ್ಸ್ ಎಲ್ಲ ಆಟಾಡ್ಸೋಕ್ಕೆ ಆ್ಯಕ್ಟಿವಿಟೀಸ್ ತುಂಬಾ ಚೆನ್ನಾಗಿದೆ.
ನಿಧಾನ ಎರಡು ಕೈಲಿ ಹೋಲ್ಡ್ ಮಾಡು. ಆ ಥರ ಕಾಲು ಎರಡು ಸ್ಟ್ರೈಟ್ ಬಿಡು. ಸ್ಟ್ರೈಟ್, ಫುಲ್ ಸ್ಟ್ರೈಟ್. ಹಂಗೆ ಸ್ಟ್ರೈಟ್ ಬಿಡು ಫುಲ್ಲು, ಹಂಗಿಟ್ಕೋಬಾರ್ದು. ಹಂಗೆ.
ಇನ್ನು ಮಕ್ಕಳೆಲ್ಲ ಆಟ ಆಡ್ಕೊತಿದ್ರಲ್ಲ, ನಾನು ಸ್ವಲ್ಪ ಹೊತ್ತು ವಾಕೆಲ್ಲ ಮುಗಿಸಿ ಮೆಡಿಟೇಷನ್ ಮಾಡೋಣ ಅಂತ ಬರ್ತಾಯಿದ್ದೆ. ಆ್ಯಕ್ಚುಲಿ ಏನು ಗೊತ್ತಾ, ನನಗೆ ತುಂಬ ಇಷ್ಟ ಅಂದರೆ ಒಂದು ಮೆಡಿಟೇಷನ್, ಒಂದು ಚೆನ್ನಾಗಿ ಎಕ್ಸಸೈಸ್. ಅದು ತುಂಬಾ ನಂದು ಅದು ಒಳ್ಳೊಳ್ಳೆ ಅಭ್ಯಾಸಗಳು. ಮೆಡಿಟೇಷನಿಗೆ ಕೂತ್ಕೊಂಡ್ರೆ ಅಂತೂ ಹೇಳೋಕೆ ಮನಸ್ಸೇ ಬರಲ್ಲ, ಕೆಲಸ ಇದೆಯಲ್ಲ ಅಂತ ಎದ್ಬಿಡ್ತೀನಿ. ಸಮ್ಟೈಮ್ಸ್ ಮಳೆನೂ ಕೂಡ ಅಲ್ಲಂತೂ ನೇಚರಲ್ಲಿ ಕೂತ್ಕೊಂಡಾಗಂತೂ ತುಂಬಾ ಮೈಂಡ್ ರಿಲ್ಯಾಕ್ಸೇಷನ್ ಆಗಿತ್ತು. ಮತ್ತು ಅಕ್ಕಪಕ್ಕ ಹಕ್ಕಿಗಳ ಸೌಂಡ್ ಕೂಡ ಕೇಳಿಸ್ತಿತ್ತು. ಸರಿ, ಮಕ್ಕಳು ಬೇರೆ ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತಿದ್ರು ಬಂದು. ಸರಿ ಇನ್ನು ಓಕೆ ಟೈಮಾಗಿ ಹೋಗ್ಬಿಡುತ್ತಲ್ಲ ಅಂತ ಒಂದು 5 ಮಿನಿಟ್ಸ್ ಮಾಡಿಬಿಟ್ಟಿದ್ದೆ. ನಿಜವಾಗ್ಲೂ ನೀವು ಕೂಡ ಏನಾದರೂ ಮೈಂಡ್ ರಿಲ್ಯಾಕ್ಸೇಷನ್ ಬೇಕು ಅಂದರೆ ಒಂದು 5 to 10 minutes meditation ಮಾಡಿ. ನಿಜವಾಗ್ಲೂ ನಮ್ಮ ಮೈಂಡ್ ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ಗೊತ್ತಾ? ಆ್ಯಕ್ಚುಲಿ ಇದು ನಂದು ಓನ್ ಎಕ್ಸ್ಪೀರಿಯನ್ಸ್. ನಾನು ತುಂಬಾ ಏನಾದರೂ ಮೈಂಡ್ ನನಗೆ ಕಿರಿಕಿರಿ ಅಂತ ಅನ್ಸಿದ್ರೆ ನಿಜವಾಗ್ಲೂ ನಾನು ಒಂದು 10 ಮಿನಿಟ್ಸ್ ಮೆಡಿಟೇಷನ್ ಮಾಡಿಬಿಡ್ತೀನಿ. ಮೆಡಿಟೇಷನ್ ಮಾಡಿದ್ರೆ ಮೈಂಡ್ ರಿಲ್ಯಾಕ್ಸ್ ಅಂತ ಅನಿಸುತ್ತೆ.
ತಾತಿ
ಇನ್ನು ನಾನು ಮೆಡಿಟೇಷನ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಏನು ಮಾಡ್ತೀನಿ ನೋಡೋಣ ಬನ್ನಿ.
ಎನರ್ಜಿ ಎಲ್ಲ ಹೋಯ್ತಾ? ವೀಕ್ಲಿ ಒಂದ್ಸತಿ ಆಟ ಆಟಾಡ್ಬೇಕು ಕಂದ. ನೇಚರ್ ನೋಡಿ ಎಷ್ಟು ಸಖತ್ತಾಗಿದೆ. ಆ್ಯಕ್ಚುಲಿ ನಮ್ಮ ಕಷ್ಟ ಸುಖ ದುಃಖ ಎಲ್ಲ ನಾವು ನೇಚರ್ ಹತ್ರ ಹೇಳ್ಕೊಂಡ್ರೆ ನಮ್ಮ ಮನಸ್ಸು ಎಷ್ಟು ಖುಷಿ ಆಗುತ್ತೆ ಗೊತ್ತಾ?
ನೋಡಿ, ನೀರು ಎಷ್ಟು ತಿಳಿಯಾಗಿದೆ. ಈ ನೇಚರಲ್ಲಿ ಯಾವುದೇ ರೀತಿ ಕಲ್ಮಶ ಇರಲ್ಲ. ನಾವು ಎಷ್ಟು ನೇಚರ್ ಜೊತೆ ಬೆರಿತೀವೋ ಅಷ್ಟು ನಮ್ಮ ಲೈಫಲ್ಲಿ ಸಕ್ಸಸ್ಫುಲ್ ಆಗ್ತೀವಿ. ಆ್ಯಕ್ಚುಲಿ ನನಗೆ ಬೇಜಾರಾದಾಗ ನಾನು ತುಂಬಾ ನೇಚರ್ ಜೊತೆ ಇರ್ತೀನಿ. ಮತ್ತು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತಾರಲ್ಲ, ಅಫರ್ಮೇಷನ್ ಅಂತ ಹೇಳ್ತಾರಲ್ಲ, ಅಫರ್ಮೇಷನ್ ಎಲ್ಲ ನಾನು ಈ ನೇಚರ್ ಜೊತೆನೇ ಮಾಡೋದು.
ಇನ್ನು ಇಲ್ಲಿ ನನ್ನ ಮಗ ಚೆನ್ನಾಗಿ ಪಾರ್ಕಲ್ಲಿ ಆಟ ಆಡ್ಬಿಟ್ರು. ನನಗೆ ನಡಿಯೋಕ್ಕಾಗಲ್ಲ ಅಮ್ಮ, ಎತ್ಕೊಳ್ಳಿ ಅಮ್ಮ ಪ್ಲೀಸ್ ಅಂತ ನೋಡಿ ನನಗೆ ಹಿಂಸೆ ಕೊಡ್ತಾ ಇದ್ದಾನೆ. ಇನ್ನು ಅವನು ಸ್ವಲ್ಪ ಎತ್ಕೊಂಡು ಸ್ವಲ್ಪ ದೂರ ನಡೆದೆ. ಇವತ್ತು ಮಾತ್ರ ಚೆನ್ನಾಗಿ ಕ್ಯಾಲ್ರಿ ಬರ್ನ್ ಆಗಿದೆ.
ಇದನ್ನು ರೌಂಡ್ ಹಾಕೋಷ್ಟರಲ್ಲೇ ಒಂದು ರನ್ ಮಾಡ್ಕೊಂಡು ಹೋದರೆ ಒಂದು 20 ಮಿನಿಟ್ಸಲ್ಲೆಲ್ಲ ಆಡ್ಬೋದು. 20 ಮಿನಿಟ್ಸಲ್ಲೆಲ್ಲ ನಾವು ಮುಗಿಸ್ಬೋದು. ವಾಕ್ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಮಿನಿಮಮ್ ಹಾಫ್ ಆನ್ ಅವರ್ ಬೇಕು ಅಥವಾ 45 ಮಿನಿಟ್ಸ್ ಬೇಕು. ಡಿಪೆಂಡ್ಸ್ ನೀವು ಯಾವ ಥರ ವಾಕ್ ಮಾಡ್ತೀರಾ ಆ ಥರ. ಸುಸ್ತಾಗಿ ಹೋಗ್ಬಿಟ್ಟಿದೆ. ನಮ್ಮ ಹಸ್ಬೆಂಡ್ ಆಲ್ರೆಡಿ ಅವರು ಒಂದು ರೌಂಡ್ ಓಡಿ ಜಿಮ್ಗೆ ಹೋಗಿ ಬರ್ತೀನಿ ಅಂತ ಹೋದರು. ಇವಾಗ ನಾನು ಮಕ್ಕಳು ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ನೆಕ್ಸ್ಟ್ ನಾನು ಏನು ಟಿಫನ್ ಮಾಡ್ತೀನಿ, Sunday ಯಾವ ಥರ ಇರುತ್ತೆ ಅಂತ ಕಂಟಿನ್ಯೂ ಮಾಡ್ತೀನಿ ಇದೇ ಥರ. ಬನ್ನಿ ಹೋಗೋಣ.
ಇವಾಗ ವಾಕೆಲ್ಲ ಮುಗಿಸ್ಕೊಂಡು ನಾನು ಬರ್ತಾ ಮಂಡ್ಯಗೆ ಏನೇನೆಲ್ಲ ಐಟಮ್ಸ್ ಬೇಕು, ಸ್ವಲ್ಪ ಹೂವು ಮತ್ತು ಸೊಪ್ಪು ತರಕಾರಿ ಎಲ್ಲ ತಗೊಬಂದ್ಬಿಡ್ತೀನಿ. ಹಿಂಗೆ ಏನಾದರೂ ಆ ಕಡೆ ಹೋದ್ರೆ ಇನ್ನು ನಾಳೆ ಒಂದು ವೀಕಿಗೆ ಏನೇನೆಲ್ಲ ತರಕಾರಿಗಳು ಬೇಕು ಆ ಥರ ತಗೊಬಂದು ಸ್ಟೋರೇಜ್ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಇವತ್ತು ಮಧ್ಯಾಹ್ನ ಅಡುಗೆಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಫ್ರಾನ್ಸ್ ಮತ್ತು ಸ್ವಲ್ಪ ಬಾಂಗ್ಡಾ ಫಿಶ್, ಆದರೆ ಸ್ವಲ್ಪ ಬಾಂಗ್ಡಾ ಫಿಶ್ಶು ಮತ್ತು ಸ್ವಲ್ಪ ಫ್ರಾನ್ಸ್ನ ತಗೊಂಡು ಬಂದಿದ್ದೀನಿ. ನಾನು ಇದನ್ನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಆ್ಯಕ್ಚುಲಿ ಫಿಶಲ್ಲಿ ತುಂಬ ಒಳ್ಳೆಯದು ಯಾವುದಂದರೆ ಒಂದು ಬಾಂಗ್ಡಾ ಫಿಶ್ಶು ಮತ್ತು ಸಾಲ್ಮನ್ ಫಿಶ್ ಅಂತ ಬರುತ್ತೆ, ಅದು ತುಂಬಾ ಒಳ್ಳೆಯದು. ಇದರಲ್ಲಿ ನಮಗೆ ಒಮೆಗಾ 3 ಅಂತ ಹೇಳ್ತೀವಲ್ಲ, ನಮಗೆ ಈ ಫಿಶಲ್ಲಿ ಒಮೆಗಾ 3 ಅಂತ ಹೇಳ್ತೀವಲ್ಲ, ಅದು ನಮಗೆ ಸಿಗುತ್ತೆ. ಇಲ್ಲಾಂದರೆ ಫಿಶ್ ಆಯಿಲ್ ಟ್ಯಾಬ್ಲೆಟ್ಗಳು ತಗೋತಾರೆ ತುಂಬ ಜನ. ಮಕ್ಕಳಿಗೆ ಚಿಕನ್ ಮಟನ್ ಕೊಡೋಕ್ಕಿಂತ ಆದಷ್ಟು ನೀವು ಫಿಶ್ನ ಕೊಡಿ, ಮಕ್ಕಳು ಬುದ್ಧಿ ಕೂಡ ಚುರುಕಾಗುತ್ತೆ ಮತ್ತು ಅವರು ಬೆಳವಣಿಗೆ ಕೂಡ ಚೆನ್ನಾಗಿರುತ್ತೆ ಮತ್ತು ಹೆಲ್ದಿಯಾಗೂ ಇರ್ತಾರೆ. ಇವಾಗ ಮಟನ್ ಚಿಕನಲ್ಲಿ ಬರೀ ಅದನ್ನು ಟೇಸ್ಟ್ಗೋಸ್ಕರ ಅಷ್ಟೇ ತಿಂತೀವಿ ನಾವು, ಅದರಲ್ಲಿ ಏನು ನಮಗೆ ಅಷ್ಟೊಂದು ಚಿಕನಲ್ಲಿ ನಮಗೆ ಬ್ರೆಸ್ಟ್ ಪೀಸಲ್ಲಿ ಸಿಗುತ್ತೆ, ಬಟ್ ಮಟನ್ನು ಅದು ಏನಂದರೆ ಮಟನಲ್ಲಿ ಒಂದು ಸಿಗೋದು. ನಾನೇನಂದರೆ ರೆಡ್ ಮೀಟಲ್ಲಿ ವೈಟಮಿನ್ ಡಿ ಸಿಗುತ್ತೆ ನಮಗೆ, ಬಟ್ ಫಿಶಲ್ಲಿ ತುಂಬಾ ಹೆಲ್ದಿ ಫುಡ್ ಇದು. ಫ್ರಾನ್ಸ್ ಕೂಡ ಅಷ್ಟೇ. ಬನ್ನಿ ಇವಾಗ ನಾನು ಇದು ಯಾವ ಥರ ಮಾಡ್ತೀನಿ ಮತ್ತು ಇವತ್ತಿನ Sunday ಅಡುಗೆ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಇವಾಗ ಬನ್ನಿ ನಾನು ಫಿಶ್ ಫ್ರೈ ಮಸಾಲಾನ ಹೇಗೆ ಕಲಿಸ್ಕೊತೀನಿ ಅಂತ ತೋರಿಸ್ತೀನಿ. ಫಸ್ಟ್ ಎಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡ್ಬಿಟ್ಟು ಜಾಸ್ತಿ ಮಸಾಲೆನ ಹಾಕಲ್ಲ.
ಮಸಾಲ ಕಲಸೋಕ್ಕೆ ಇಲ್ಲಿ ಆಚಿ ಅವ್ರದ್ದು ಫಿಶ್ ಮಸಾಲ ಫ್ರೈನ ಯೂಸ್ ಮಾಡ್ಕೊತೀನಿ. ಎಷ್ಟು ನಾನು ಫಿಶ್ನ ತೊಗೊಂಡಿದ್ದೀನೋ ಅಷ್ಟು ಮೆಜರ್ಮೆಂಟ್ಗೆ ನಾನು ಮಸಾಲೆನ ಕಲಿಸ್ಕೊತೀನಿ. ಇವಾಗ ಫಸ್ಟಿಗೆ ನಾನು ಒಂದು 1.5 kgಯಷ್ಟು ಫಿಶ್ನ ತೊಗೊಂಡಿದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮಸಾಲೆನ ಕಲಿಸ್ಕೊತೀನಿ. ಅಲ್ಲೇ ಹೇಳ್ದಂಗೆ ಫಿಶ್ ಫ್ರೈ ಮಸಾಲೆನ ಸ್ವಲ್ಪ ನಾನು ಆಚಿ ಮಸಾಲೆನ ಯೂಸ್ ಮಾಡ್ತೀನಿ. ರೆಗ್ಯುಲರಾಗಿ ನಾನು ಇದನ್ನೇ ಯಾವಾಗಲೂ ಯೂಸ್ ಮಾಡೋದು. ಕೆಲವೊಂದು ಎಲ್ಲ ಬ್ರ್ಯಾಂಡ್ದು ಬಂದಿರುತ್ತೆ, ಬಟ್ ಇದು ಟೇಸ್ಟು ನನಗೇನೋ ಚೆನ್ನಾಗಿದೆ ಅಂತ ಅನಿಸುತ್ತೆ. ಹಾಗಾಗಿ ನಾನು ಎಷ್ಟು kg ಇದೆ ಅದು ನೋಡಿ ಮೆಜರ್ಮೆಂಟ್ ಮಾಡಿಕೊಂಡು ನಾನಿಲ್ಲಿ ಹಾಕ್ಕೊತಿದ್ದೀನಿ. ನಾನಿಲ್ಲಿ ಒಂದು 2 ಪ್ಯಾಕ್ ಆಚಿ ಮಸಾಲಾನ ಹಾಕ್ಕೊತಿದ್ದೀನಿ. ಮತ್ತು ಅದಕ್ಕೆ ನಮಗೆ ಖಾರ ಎಷ್ಟು ಬೇಕು, 1 ಸ್ಪೂನ್ ಖಾರದ ಪುಡಿನ ಹಾಕ್ಕೊತಿದ್ದೀನಿ, ಅದು ಮೆಜರ್ಮೆಂಟ್ ನೋಡಿಕೊಂಡು. ಮತ್ತು ಧನ್ಯದ ಪುಡಿ, ಧನ್ಯದ ಪುಡಿ ಅಂದರೆ ಮಟನ್ ಸಾಂಬಾರ್ಗೆ ಹಾಕ್ತಿರಲ್ಲ ನೀವು, ಅದಲ್ಲ. ನಾನು ಇದನ್ನು ಸಾಂಬಾರು ಪೌಡ್ರ್ ಅಂತಲೇ ಎಕ್ಸ್ಟ್ರಾ ಮಾಡಿಸ್ಕೊತೀನಿ. ಈಗ ತರಕಾರಿ ಸಾಂಬಾರೆಲ್ಲ ಮಾಡೋಕ್ಕೆ ಅದಕ್ಕೆ ನಾನು ಆ ಪೌಡರ್ನ ಯೂಸ್ ಮಾಡ್ಕೊತೀನಿ. ಇದು ಒಂದು 2 ಸ್ಪೂನ್ ಹಾಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ನಮಗೆ. ಒಂದು ಎಗ್ನ ಹಾಕ್ಕೊತಿದ್ದೀನಿ ನಾನು. ಸ್ವಲ್ಪ ಕಸೂರಿ ಮೇಥಿ, ಸ್ವಲ್ಪ ಕಾರ್ನ್ಫ್ಲೋರ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಅದು ಗರಿ ಗರಿಯಾಗಿ ಬರಬೇಕು ಅಂದ್ಬಿಟ್ಟು ಇಲ್ಲಿ ಸ್ವಲ್ಪನೇ ಸ್ವಲ್ಪ ನಾನು ಕಾರ್ನ್ಫ್ಲೋರ್ನ ಆ್ಯಡ್ ಮಾಡ್ಕೊತೀನಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸೇ ಲೆಮನ್. ಲೆಮನ್ನ ನಾವು ಎಷ್ಟು ಹಾಕ್ತೀವೋ ಫಿಶ್ಗೆ ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ದಪ್ಪ ಲೆಮನ್ನ ತಗೊಂಡು ಹಿಂಡ್ಕೊತಿದ್ದೀನಿ. ಚಿಕ್ಕದಾಗಿದ್ರೆ ನೀವು ಒಂದು ಲೆಮನ್ನ ಹಾಕೊಬೋದು. ಫೈನಲ್ ಆಗಿ ರುಚಿಗೆ ನಮ್ಗೆ ಎಷ್ಟು ಸಾಲ್ಟ್ ಬೇಕೋ ಆ ಸಾಲ್ಟ್ನ ಹಾಕೊತೀನಿ. ಮಸಾಲೆ ಎಲ್ಲ ಕಲಿಸ್ಕೊಂಡಿದ್ದೀನಿ ನೋಡಿ, ಈ ಥರ ಮೆಜರ್ಮೆಂಟಲ್ಲಿ ಬಂದಿದೆ. ತುಂಬ ನೀರನ್ನ ಹಾಕೊಬಾರ್ದು, ಮತ್ತು ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ಇವಾಗ ನಾನು ಮೆಜರ್ಮೆಂಟ್ನ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಏನು ಒಳಗಡೆ ಇರುತ್ತೆ ಮೇನ್ ನಾವು ಇಲ್ಲಿಗೆ ಮಸಾಲೆನ ಜಾಸ್ತಿ ಹಾಕೊತ ಹೋಗಬೇಕು. ನಾವು ಫಿಶ್ ತಿಂತೀವಿ ಅಂತ ಹೇಳಿದ್ರೆ ಒಂದು 1 ಅವರ್ ಅಥವಾ 2 ಅವರ್ ಮುಂಚೆನೇ ಈ ಥರ ಮಸಾಲೆ ಹಾಕ್ಬಿಟ್ಟು ನಾವು ಇಟ್ಟರೆ ಅದು ನೀಟಾಗಿ ಮಸಾಲೆ ಇಟ್ಕೊಂಡಿರುತ್ತೆ. ಆವಾಗ ನಾವು ಫ್ರೈ ಮಾಡ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದೊಂದೇ ಮಸಾಲೆ ಹಾಕ್ಕೊಂಡು ಇಲ್ಲಿ ಇಟ್ಕೊತಿದ್ದೀನಿ. ಇದನ್ನು ನಾವು ಮಸಾಲೆ ಕಲಿಸ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಮಸಾಲೆ ಎಷ್ಟು ಚೆನ್ನಾಗಿ ಹಿಡಿಯುತ್ತೋ ಅಷ್ಟು ನಮಗೆ ಟೇಸ್ಟಾಗಿ ಬರುತ್ತೆ ಫಿಶ್ಶು. ಫೈನಲಿ ಎಲ್ಲ ತವಾ ಫ್ರೈನ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ಫಿಶ್ಗೂ ಕೂಡ ಮಸಾಲೆನ ಫೈನಲಿ ಫಿಶ್ ಫ್ರೈಗೆ ಏನೇನು ಮಸಾಲೆ ಬೇಕು ಎಲ್ಲನೂ ಹಾಕಿಟ್ಕೊಂಡಿದ್ದೀನಿ. ಇದನ್ನು ಮಿನಿಮಮ್ 1 ಅವರ್ ಆದ್ರೂ ನಾವು ನೀಟಾಗಿ ಮ್ಯಾರಿನೇಟ್ ಮಾಡಿಟ್ರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ.
ಬನ್ನಿ, ಇವಾಗ ಇದು ಮ್ಯಾರಿನೇಟ್ ಮಾಡೋಕೆ ಇಡ್ತೀನಿ. ಇನ್ನು ಈ ಕಡೆ ಸ್ವಲ್ಪ ದಾಲ್ ಮತ್ತು ರೈಸ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದನ್ನು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇದು ರೆಡಿಯಾಗಿರುತ್ತೆ. ಸ್ವಲ್ಪ ಮೊಸರನ್ನ ಎಪ್ಪಾಕಿದೆ ಅಂತ ಹೇಳ್ಬಿಟ್ಟು ಬೆಣ್ಣೆ ಮಾಡ್ಕೊಳ್ಳೋಣ ಅಂತ ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಒಂದು ಅರ್ಧ ಲೀಟ್ರಷ್ಟು ಹಾಲೇನೋ ಇತ್ತು ಅಂತ ಹೇಳ್ಬಿಟ್ಟು, ಆ್ಯಕ್ಚುಲಿ ಇದು ಹಾಲು ಒಡೆದೋಗಿತ್ತು. ಒಡೆದೋಗಿರೋದನ್ನ ವೇಸ್ಟ್ ಏನಕ್ಕೆ ಮಾಡಬೇಕು ಅಂತ ಹೇಳಿ ನಾನಿಲ್ಲಿ ಅದನ್ನು ಎಪ್ಪಾಕೊಂಡಿದ್ದೆ. ಎಪ್ಪಾಕೊಂಡು ಈ ಥರ ಬಂದಿತ್ತು, ಸ್ವಲ್ಪ ಹುಳಿ ಬಂದ್ಬಿಟ್ಟಿತ್ತು. ಹಾಗಾಗಿ ಇದನ್ನು ಬೆಣ್ಣೆ ಮಾಡಿದ್ರೆ ಚೆನ್ನಾಗಿರುತ್ತಲ್ವ ಅಂದ್ಬಿಟ್ಟು ನೋಡಿ ಇಲ್ಲಿ ಒಂದು ಅರ್ಧ ಲೀಟ್ರ್ ಹಾಲಲ್ಲಿ ಇಷ್ಟು ಬೆಣ್ಣೆನ ಮಾಡಿದ್ದೀನಿ. ಇವಾಗ ಇದನ್ನು ಎತ್ಕೊಬೇಕು. ಇದನ್ನು ಮಿಕ್ಸಿಲಿ ರುಬ್ಕೊಂಡು ಆಮೇಲೆ ಸ್ವಲ್ಪ ಕಡ್ದಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಿಂಗೆ ಹಾಕೊಂಡ್ರೆ ನೀಟಾಗಿ ಬೆಣ್ಣೆ ಮೇಲ್ ಬರುತ್ತೆ ನೋಡಿ. ಇವಾಗ ನಾವು ಈ ಥರ ಎತ್ಕೊಂಡ್ರೆ ನಮಗೆ ಈ ಥರ ಬೆಣ್ಣೆ ಸಿಗುತ್ತೆ. ಆ್ಯಕ್ಚುಲಿ ನಾನು ಮನೇಲೇನು ರೆಗ್ಯುಲರಾಗಿ ಬೆಣ್ಣೆ ಮಾಡಲ್ಲ. ಹಾಲು ಒಡೆದೋಗ್ಬಿಟ್ಟಿತ್ತಲ್ಲ, ಒಡೆದಿರೋ ಹಾಲನ್ನ ಏನಕ್ಕೆ ವೇಸ್ಟ್ ಮಾಡಬೇಕು ಅಂತ ಹೇಳಿ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಹಾಲೇನಾದರೂ ಒಡೆದೋಗಿದ್ರೆ ನೀವು ಈ ಥರ ಬೆಣ್ಣೆ ಮಾಡ್ಕೊಳ್ಳಿ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ನೋಡೋಣ ಇದು ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ಟೇಸ್ಟ್ ಮಾಡಿಬಿಟ್ಟು ನಾನು ನಿಮ್ಮ ಹತ್ರ ಹೇಳ್ತೀನಿ.
ನಾನು ಮೊಸರು ಬೆಣ್ಣೆ ತೆಗಿಯೋಷ್ಟರಲ್ಲಿ ಈ ಕಡೆ ಮ್ಯಾರಿನೇಟ್ ಮಾಡಿಟ್ಕೊಂಡಿದ್ದು ಫಿಶ್ಶು ಮತ್ತು ಫ್ರಾನ್ಸ್ ಕೂಡ ತೊಗೊಂಬಂದಿದ್ವಿ. ಅದನ್ನು ಬೇಯಿಸ್ಕೊಂಬಿಡೋಣ. ಇನ್ನು ಹಸ್ಬೆಂಡ್ ಬೇರೆ ಊಟಕ್ಕೆ ಬಂದಿದ್ದರು, ಸರಿ ಬೇಯಿಸ್ಕೊಂಬಿಡೋಣ ಅಂತ ಈ ಕಡೆ ಬೇಯಿಸ್ಕೊತಿದ್ದೆ. ಯಾರೆಲ್ಲ ಫಿಶ್ ಲವ್ವರ್ ಇದ್ದೀರಾ ಅವರು ನನ್ನ ವೀಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಅಂತ ಹೇಳ್ತಾ, ಇವಾಗ ಟೇಸ್ಟ್ ಎಲ್ಲ ಹೇಗಿದೆ ಅಂತ ಹೇಳ್ತೀನಿ ಬನ್ನಿ. ಆ್ಯಕ್ಚುಲಿ ನನಗೆ ಫ್ರಾನ್ಸ್ ನೋಡ್ತಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ. ಟೇಸ್ಟ್ ಹೇಗಿದೆ ಅಂತ ನಾನು ಟೇಸ್ಟ್ ಮಾಡಿ ನಿಮ್ಮ ಹತ್ರ ಹೇಳ್ತೀನಿ. ಇವಾಗ ಈ ಫಿಶ್ ಕೂಡ, ಬಾಂಗ್ಡಾ ಫಿಶ್ ಕೂಡ ಚೆನ್ನಾಗಿದೆ ಟೇಸ್ಟ್ ಅಂತ ನಂಗೆ ಅನಿಸ್ತಿದೆ.
ಇದು Sunday ಸ್ಪೆಷಲ್ ಆಗಿದೆ. ಆ್ಯಕ್ಚುಲಿ ನಾನು ಡಯೆಟ್ ಮಾಡಬೇಕಾದ್ರೆ ನಾನ್ ವೆಜ್ ಏನಾದರೂ ತೊಗೊಂಡ್ರೆ ಇಷ್ಟೇ ತೊಗೊಳ್ಳೋದು. ಆ್ಯಕ್ಚುಲಿ ಇವತ್ತು ಫಿಶ್ ಫ್ರಾನ್ಸ್ ಎರಡನ್ನೂ ತೊಗೊಂಡಿದ್ದೀನಿ. ಏನಾದರೂ ನಾನ್ ವೆಜ್ ಟೈಮಲ್ಲಿ ಚಿಕನ್ ಇದ್ದರೆ ಚಿಕನ್, ಫಿಶ್ ಇದ್ದರೆ ಫಿಶ್, ರೈಸ್ ಮಾತ್ರ ನಾನು ಇಷ್ಟೇ ತೊಗೊಳ್ಳೋದು. ಇದ್ರ ಮೇಲೆ ಬೇಕು ಅಂತ ಏನಾದರೂ ಅನಿಸಿದ್ರೆ ಸ್ವಲ್ಪ ಹಾಕೊತೀನಿ. ಇದ್ರ ಜೊತೆಗೆ ಸ್ವಲ್ಪ ಕುಕುಂಬರ್ ಇರುತ್ತೆ, ಇಲ್ಲ ಕ್ಯಾರೆಟ್ ಇರುತ್ತೆ. ಆ್ಯಕ್ಚುಲಿ ಇವತ್ತು ನಾನು ಅದೆರಡನ್ನೂ ಕೂಡ ಆ್ಯಡ್ ಮಾಡ್ಕೊಂಡಿಲ್ಲ. ಇದಾದಮೇಲೆ ಏನಾದರೂ ಬೇಕು ಅಂತ ಅನಿಸಿದ್ರೆ ನಾನು ಅದೆರಡನ್ನೂ ಕೂಡ ಆ್ಯಡ್ ಮಾಡ್ಕೊತೀನಿ. ಅಡುಗೆ ರೆಡಿಯಾಗಿದೆ, ಬನ್ನಿ ಎಲ್ಲರೂ ಕೂಡ ಊಟ ಮಾಡೋಣ. Sunday special. ನಿಮ್ಮ ಮನೇಲೂ ಕೂಡ, ಆ್ಯಕ್ಚುಲಿ ಎಲ್ಲರ ಮನೇಲೂ Sunday ಸ್ಪೆಷಲ್ ಮಾಡಿರ್ತೀರಾ.
ಊಟ ಎಲ್ಲ ಮುಗೀತು.
ಚಿಯರ್ಸ್.
ಇದೆಲ್ಲ ಆದಮೇಲೆ ನಾನು Sunday ಟೈಮ್ ನನ್ನ ಸ್ಕಿನ್ಗೆ ಅಂತ ಸ್ವಲ್ಪ ಟೈಮ್ನ ಕೊಡ್ತೀನಿ. ಇಲ್ಲಿ ಸ್ವಲ್ಪ ಕ್ಲೆನ್ಸಿಂಗ್ ಮತ್ತು ಪ್ಯಾಕ್ನ ಮಾಡ್ಕೊಳ್ಳೋಣ ಅಂತ ನಾನಿಲ್ಲಿ ಬೀಟ್ರೂಟ್ ಕ್ಯೂಬ್ಸ್ ಮತ್ತು ಆರೆಂಜ್ನ ತೊಗೊಂಡಿದ್ದೀನಿ. ಬೀಟ್ರೂಟ್ ಕ್ಯೂಬ್ಸಲ್ಲಿ ನಾನು
ಫೇಸ್ನ ವಾಶ್ ಮಾಡಿಕೊಂಡು ನಾನು ಹಿಂಗೆ ಬೀಟ್ರೂಟ್ ಕ್ಯೂಬ್ಸ್ನ ಫಸ್ಟು ರಬ್ ಮಾಡ್ಕೊತೀನಿ. ಇದು ನಂದು ಎವೆರಿ Sunday ಏನಾಗಿರಲ್ಲ, ನಾನು ಯಾವಾಗೆಲ್ಲ ಫ್ರೀ ಇರ್ತೀನೋ ಅವಾಗೆಲ್ಲ ನಾನು ಮನೇಲೇ ಏನಾದರೂ ಹೊಸ್ದಾಗಿ ಟ್ರೈ ಮಾಡ್ತಾ ಇರ್ತೀನಿ. ನಾವು ಮನೇಲೇ ಹೊಸ್ದಾಗಿ ಟ್ರೈ ಮಾಡೋದ್ರಿಂದ ಹೊರ್ಗಡೆ ಏನೇನು ಕೆಮಿಕಲ್ ಹಾಕೆಲ್ಲ ಮಾಡಿರ್ತಾರೋ ಅದು not good for skin, ಎಲ್ಲರ ಸ್ಕಿನ್ಗೂ ಸೂಟಬಲ್ ಆಗಲ್ಲ.
ನಾನು ನಿಮ್ಮಲ್ಲಿ ಎಲ್ರಿಗೂ ಒಂದು ಟ್ಯಾನ್ ರಿಮೂವಲ್ ಪ್ಯಾಕ್ನ ಹೇಳ್ಕೊಡ್ತಾ ಇದ್ದೀನಿ. ನಾನಿದು ರೆಗ್ಯುಲರಾಗಿ ಮನೆಯಲ್ಲೇ ಯೂಸ್ ಮಾಡ್ತೀನಿ, ತುಂಬಾ ನನಗೆ ಯೂಸ್ಫುಲ್ ಆಗಿದೆ. ಇಲ್ಲಿ ನಾನು ಸ್ವಲ್ಪ ಹೆಸರು ಕಾಳನ್ನ ತೊಗೊಂಡು ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಪೌಡ್ರು ಮಾಡಿ ಇಟ್ಕೊಂಡು ನಾನು ಇದಕ್ಕೆ
ಸಮ್ಟೈಮ್ಸ್ ರೋಸ್ ವಾಟ್ರನ್ನು ಮಿಕ್ಸ್ ಮಾಡ್ಕೊತೀನಿ. ಇಲ್ಲ ಅಂತ ಹೇಳಿದರೆ ಒಂದು ಟೊಮೊಟೊ ಮತ್ತು ಒಂದು ಆಲೂಗೆಡ್ಡೆನ ತಗೊಂಡು ಅದನ್ನು ಕೂಡ ಮಿಕ್ಸಿಲಿ ನೀಟಾಗಿ ಪೇಸ್ಟ್ ಥರ ಮಾಡ್ಕೊತೀನಿ. ಅದು ಪೇಸ್ಟ್ ಸ್ವಲ್ಪ ನೀರು ಹಾಕ್ಕೊತೀನಿ, ಪೇಸ್ಟ್ ಥರ ಮಾಡ್ಕೊತೀನಿ. ಅದು ಪೇಸ್ಟ್ ಆದಮೇಲೆ ನಾನು ಏನು ಆವಾಗಲೇ ಹೆಸ್ರು ಕಾಳು ಹಿಟ್ಟನ್ನ ರುಬ್ಬಿಟ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಈ ಥರ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ರೋಸ್ ಪೆಟಲ್ ಕೂಡ ಆ್ಯಡ್ ಮಾಡ್ಕೊತೀನಿ. ಆವಾಗಲೇ ನಾನು ಏನು ಬೀಟ್ರೂಟ್ನ ಅಪ್ಲೈ ಮಾಡ್ಕೊಂಡಿದ್ದೆ ಅದನ್ನು ಕ್ಲೆನ್ಸಿಂಗ್ ಥರ ಮಾಡಿಕೊಂಡು ಫೇಸ್ ವಾಶ್ ಮಾಡಿಕೊಂಡು ಸ್ವಲ್ಪ ಆರೆಂಜ್ನ ರಬ್ ಮಾಡ್ಕೊತೀನಿ. ಆಮೇಲೆ ಏನೇ ಮನೇಲಿ ಏನೇ ಫ್ರೂಟ್ಸ್ ಇದ್ರೂ ಆ ಫ್ರೂಟ್ಸ್ನ ನಾನು ಫೇಸ್ಗೆ ಅಪ್ಲೈ ಮಾಡ್ಕೊತೀನಿ. ಅದು ಸ್ವಲ್ಪ ಅಳಗಿರೋ ಥರ ಆಗಿದ್ದರೆ ಫೇಸ್ಗೆ ಇನ್ನೂ ಚೆನ್ನಾಗಿ ಗ್ಲೋ ಕೊಡುತ್ತೆ. ಈಗ ಬಾಳೆಹಣ್ಣು ಸಮ್ಟೈಮ್ಸ್ ನಾನು ಜಾಸ್ತಿ ಬಾಳೆಹಣ್ಣು ಯೂಸ್ ಮಾಡ್ಕೊತೀನಿ. ಈಗ ಚುಕ್ಕಿ ಬಾಳೆಹಣ್ಣು ಅಂತ ಬರುತ್ತಲ್ಲ, ಅದು ತುಂಬಾ ಸ್ಕಿನ್ನ ಚೆನ್ನಾಗಿ ಕ್ಲೆನ್ಸ್ ಮಾಡುತ್ತೆ.
ನೋಡಿ, ಈ ಥರ ಪೇಸ್ಟ್ ರೆಡಿಯಾಗಿದೆ. ನಾನು ಇದಕ್ಕೆ ಸ್ವಲ್ಪ ರೋಸ್ ಪೆಟಲ್ ಪೌಡ್ರನ್ನ ಆ್ಯಡ್ ಮಾಡ್ಕೊತೀನಿ. ನಾನು ಇದನ್ನು ಮೀಶೋಯಿಂದ ತರಿಸ್ಕೊಂಡಿರೋದು. ಸಮ್ಟೈಮ್ಸ್ ಏನಾದರೂ ಟ್ಯಾನ್ ಆದರೆ ಇದನ್ನು ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ. ಇದನ್ನು ಹಾಗೇ ಕೂಡ ಆ್ಯಡ್ ಮಾಡ್ಬೋದು. ಇದನ್ನು ಯೂಸ್ ಮಾಡ್ತಿದ್ದೀನಲ್ಲ, ಒಟ್ಟಿಗೆ ಹಾಕೊಂಡ್ಬಿಡೋಣ ಅಂತ ಇದ್ರ ಜೊತೆಗೆ ಹಾಕೊತಿದ್ದೀನಿ. ಇದಕ್ಕೆ ನಾನು ಮೊಸರು ಕೂಡ ಆ್ಯಡ್ ಮಾಡ್ಕೊತೀನಿ ಸಮ್ಟೈಮ್ಸ್ ಏನಾದರೂ ಗಟ್ಟಿ ಆಗಿಬಿಟ್ರೆ. ಸ್ವಲ್ಪ ಆವಾಗಲೇ ಏನು ರುಬ್ಬಿಟ್ಕೊಂಡಿದ್ನಲ್ವಾ, ಅದು ಸ್ವಲ್ಪ ಉಳ್ದಿತ್ತು.
ಹಚ್ಕೊಂಡಿದ್ದೆ ಅದು ಆರೆಂಜ್ದು, ಅದೆಲ್ಲ ಆಲ್ರೆಡಿ ಇವಾಗ ನೋಡಿ ಇಲ್ಲಿ ತಲೆಗೆಲ್ಲ ಎಣ್ಣೆ ಹಾಕೊಂಡು ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂದರೆ. ಇನ್ನೊಂದೇನು ಗೊತ್ತಾ, ನೀವು ಏನೇ ಫೇಸ್ ಪ್ಯಾಕ್ನ ಫೇಸ್ಗೆ ಹಾಕೋಕ್ಕಿಂತ ಮುಂಚೆ ನೀಟಾಗಿ ಫಸ್ಟ್ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿಕೊಂಡು ಆಮೇಲೆ ನೀವು ಯಾವುದೇ ಫೇಸ್ ಪ್ಯಾಕ್ ಹಾಕಬೇಕಾದ್ರೂ, ಯಾವುದಾದ್ರು ಒಂದು ಕ್ರೀಮ್ ಹಾಕ್ತೀರಾ, ಯಾವುದೇ ಏನೇ ಹಾಕಬೇಕಾದ್ರೂ ನೀವು ಅದನ್ನು ನೀಟಾಗಿ ಫೇಸ್ ವಾಶ್ ಮಾಡಿಕೊಂಡು ಹಾಕಿ. ಇವಾಗ ನಾನು ಆವಾಗಲೇ ಏನು ಹಾಕೊಂಡಿದ್ನಲ್ಲ ಅದನ್ನು ಅಪ್ಲೈ ಮಾಡ್ಕೊತಿದ್ದೀನಿ. ಇಲ್ಲಿ ನೋಡಿ, ಪಿಂಪಲ್ ಬೇರೆ ಆಗ್ಬಿಟ್ಟಿದೆ ಒಂದು. ಮುಂಚೆ ಪಿಂಪಲ್ ಆದರೆ ತುಂಬಾ ತಲೆ ಕೆಡಿಸ್ಕೊಂತಿದ್ದೆ. ಇವಾಗ ಪಿಂಪಲ್ ಆದರೆ ಹೆಂಗೆ ಹೋಗಿಸ್ಕೊಳ್ಳೋದು ಅಂತ ಒಂದು ಪ್ಲಾನ್ ಇಟ್ಕೊಬಿಟ್ಟಿದ್ದೀನಿ. ಆ ಪ್ಲಾನಲ್ಲೇ ಪಿಂಪಲ್ ಒಂದು 2-3 ಡೇಸ್ಗೆಲ್ಲ ಹೋಗ್ಬಿಡುತ್ತೆ. ಅದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಒಂಥರ ಗೊಬ್ಬೆ ಥರ ಕಾಣಿಸ್ತಿದ್ದೀನಿ ಅಲ್ವಾ? ಏನಪ್ಪ ಇವಳು ಇದನ್ನೆಲ್ಲ ಹೇಳ್ಕೊಡ್ತಿದ್ದಾಳೆ ಅನ್ಕೋಬೇಡಿ. ಆ್ಯಕ್ಚುಲಿ ತುಂಬ ಜನ ಲೇಡೀಸ್ಗೆ, ಈಗ ಯಾರಾದರೂ ಬಾಯ್ಸ್ ವೀಡಿಯೋಸ್ ನೋಡ್ತಿದ್ರೆ ಅನ್ಕೋತಿರ್ತೀರಾ ಏನು ಇದೆಲ್ಲ ಹೇಳ್ಕೊಡ್ಬೇಕಂತ. ತುಂಬ ಜನ ಲೇಡೀಸ್ ಬ್ಯೂಟಿ ಪಾರ್ಲರ್ಗೆ ಅಂತ ಖರ್ಚು ಮಾಡ್ತಾರೆ. ಮನೇಲಿ ಯಾವ ಥರ ಮಾಡ್ಕೋಬೋದು, ನಾನು ನನ್ನ ರೊಟೀನ್ ಹೇಳ್ಕೊಡ್ತಿದ್ದೀನಿ. ನಿಮಗೆ ಇಷ್ಟ ಆದರೆ ನೀವು ಕೂಡ ಫಾಲೋ ಮಾಡಿ. ಮತ್ತು ಇದು ಮಾತ್ರ ರಿಸಲ್ಟ್ ತುಂಬಾ ಚೆನ್ನಾಗಿದೆ. ನಾನು ಫೇಸ್ ವಾಶ್ ಮಾಡಿದ್ಮೇಲೆ ತೋರಿಸ್ತೀನಿ. ನೋಡಿ, ನೀಟಾಗಿ ಹಾಕೊಂಡಿದ್ದೀನಿ. ಮತ್ತು ಇಲ್ಲಿ ಈ ಕಡೆ ಕತ್ತು ಇಲ್ಲೆಲ್ಲ ಹಾಕಿ ಟ್ಯಾ ಇರುತ್ತಲ್ವ ಇಲ್ಲೆಲ್ಲ, ಹಾಗಾಗಿ ಇಲ್ಲೆಲ್ಲನೂ ಕೂಡ ಹಾಕೊಳ್ಳಿ ನೀವು. ಇನ್ನು ಸ್ವಲ್ಪ ನೋಡಿ, ಇನ್ನು ಸ್ವಲ್ಪ ಮಿಕ್ಕಿರೋದನ್ನ ನಾನು ಕೈಗೆ ಯೂಸ್ ಮಾಡ್ಕೊತೀನಿ. ಕೈಯಲ್ಲೂ ಟ್ಯಾನ್ ಆಗುತ್ತಲ್ವ, ನಾವು ಇವಾಗ ಅಡುಗೆ ಎಲ್ಲ ಮಾಡಬೇಕಾದ್ರೆ ನನ್ನ ಕೈಗೆ ಕಾಲಿಗೆ ಯೂಸ್ ಮಾಡ್ಕೊತೀನಿ. ಇದು ಒಂದು 20 ಮಿನಿಟ್ಸ್ ಬಿಟ್ಟ ಮೇಲೆ ನಾನು ಫೇಸ್ ವಾಶ್ ಮಾಡಿ ಯಾವ ಥರ ಇದೆ ಅಂತ ತೋರಿಸ್ತೀನಿ ಗೈಸ್. ಎಲ್ಲ ಕಡೆ ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಒಂದು 20 ಮಿನಿಟ್ಸ್ ಫೇಸಲ್ಲಿರೋ ಟ್ಯಾನ್ ಎಲ್ಲ ಕೂಡ ಏನಾಗುತ್ತೆ, ನಾನು ಬಿಫೋರ್ ಆಫ್ಟರ್ ಫೋಟೋ ಇಟ್ಕೋಬೇಕಿತ್ತು ನಿಮಗೆ ತೋರ್ಸೋಕ್ಕೆ ಯಾವ ಥರ ಇರುತ್ತೆ ಅಂತ. ಮತ್ತೆ ತುಂಬ ಜನ ತುಟಿಗೆ ಕಲರ್ ಬರಬೇಕು ಅಂತ ನಾನು ಟಿಪ್ಸ್ ಹೇಳ್ತೀನಿ. ಬೀಟ್ರೂಟ್ ಕ್ಯೂಬ್ಸ್ನ ಮಾಡ್ಕೊಳ್ಳಿ, ತುಟಿಗೆಲ್ಲ ಉಜ್ಜಿ ಚೆನ್ನಾಗುತ್ತೆ. ಏನಪ್ಪ ಈ ಅವತಾರದಲ್ಲಿ ಹೇಳ್ತಿದ್ದಾಳಲ್ಲ ಅಂತ ಅನ್ಕೋಬೇಡಿ. ಇನ್ನೇನು ಉಳಿದಿತ್ತು ಅದನ್ನು ನೋಡಿ ನನ್ನ ಕೈಗೂ ಕೂಡ ಅಪ್ಲೈ ಮಾಡ್ಕೊಂಡಿದ್ದೀನಿ. ಒಂದು ಹಾಫ್ ಆನ್ ಅವರ್ ಆದಮೇಲೆ ಇದ್ರ ರಿಸಲ್ಟ್ನ ತೋರಿಸ್ತೀನಿ. ಮಿಸ್ ಮಾಡದಿರೋ ಥರ ಕೊನೆ ತನಕ ನೋಡಿ. ಹಾಫ್ ಆನ್ ಅವರ್ ಇಲ್ಲ, ನಾನು ಇದು ಹಾಫ್ ಆನ್ ಅವರ್ ಬಿಟ್ಟು ನಿಮಗೆ ಒಂದು 2 ಮಿನಿಟ್ಸಲ್ಲೇ ತೋರಿಸ್ಬಿಡ್ತೀನಿ.
ಗೈಸ್ ನೋಡಿ ಹೇಗೆ ಕಾಣಿಸ್ತಾ ಇದ್ದೀನಿ. ಇವಾಗ ನಾನು ಫೇಸ್ನ ವಾಶ್ ಮಾಡ್ಕೊಂಡು ಬಂದು ಜಸ್ಟ್ ಒಂದು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿದ್ದೀನಿ ಅಷ್ಟೇ, ಏನೂ ಅಪ್ಲೈ ಮಾಡಿಲ್ಲ. ತಲೆಗೆ ಎಣ್ಣೆ ಬೇರೆ ಹಾಕಿರೋದಕ್ಕೆ ಈ ತಲೆಗೂ ಈ ಮುಖಕ್ಕೂ ಒಂಥರ ಎಣ್ಣೆ ಮುಖ ಥರನೇ ಕಾಣಿಸ್ತಾ ಇದೆ. ನಿಮಗೆ ಏನು ಹೇಳ್ತಾರಲ್ಲ, ಡಿಫ್ರೆನ್ಸ್ ಕಾಣಿಸ್ತಿಲ್ಲ ಅಂತ ಹೇಳಿದ್ರೆ ನೀವು ಒಂದ್ಸರಿ ಮಾಡಿ ನೋಡಿ. ಆ್ಯಕ್ಚುಲಿ ನಾನು ತಲೆಗೆಲ್ಲ ಫುಲ್ ಎಣ್ಣೆ ಹಾಕ್ಕೊಂಡ್ಬಿಟ್ಟಿದ್ದೀನಿ Sunday ಅಂತ ಹೇಳ್ಬಿಟ್ಟು, ಹಾಗಾಗಿ ಎಣ್ಣೆಣ್ಣೆ ಥರ ಕಾಣಿಸ್ತಾ ಇದೆ. ಇವಾಗ ಜಸ್ಟ್ ನಾನು ಫ್ರೆಶ್ ಅಪ್ ಆಗಿ ಬಂದು ನಾನು ಇಮಿಡಿಯೇಟ್ ವೀಡಿಯೋ ಮಾಡ್ತಿದ್ದೀನಿ. ಫೇಸ್ಗೆ ಜಸ್ಟ್ ಒಂದು ಮಾಯ್ಶ್ಚರೈಸರ್ ಅಪ್ಲೈ ಮಾಡಿಬಿಟ್ಟು, ನೋಡಿ ಇದು ಸ್ಕಿನ್ಗೆ ನೋಡಿ ಹತ್ರದಿಂದ ತೋರಿಸ್ತಾ ಇದ್ದೀನಿ, ಈ ಥರ ಇರುತ್ತೆ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಿಮ್ಮ ಪ್ರೀತಿ ಸಪೋರ್ಟ್ ಹೀಗೇ ಇರಲಿ ಅಂತ ಹೇಳ್ತಾ ನಾನು ನನ್ನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋಗೆ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ನೋಡಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಒಳ್ಳೊಳ್ಳೆ ಟಿಪ್ಸ್ಗಳನ್ನ ಕೊಡ್ತೀನಿ ಮತ್ತು ಡಯಟಿಂಗ್ ಫುಡ್ನ ಯಾವ ಥರ ನಾನು ಮೇಂಟೈನ್ ಮಾಡ್ತೀನಿ ನಿಮಗೂ ಕೂಡ ಹೇಳ್ಕೊಡ್ತೀನಿ ಅಂತ ಹೇಳ್ತಾ ನಾನು ನನ್ನ ವೀಡಿಯೋನ ಎಂಡ್ ಮಾಡ್ತೀನಿ. See soon.